Welcome to Teaching Adda dear friends. ಇಂದಿನ ಈ ಸೆಷನಲ್ಲಿ ನಾವು psychology ಕೇಳಿದಂತಹ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸನ್ನು ರಿಪೀಟ್ ಮಾಡ್ಕೋತು ಅನಾಲಿಸಿಸ್ ಮಾಡ್ಕೋತ ಹೋಗೋಣ. ಸೊ ಫಸ್ಟ್ ಒನ್ ಕ್ವಶನ್ ಇಲ್ಲಿ ಏನಿದೆ ಅಂದರೆ, ಮಕ್ಕಳು ತಮ್ಮ ಅಸಮರ್ಥ ಉತ್ತಮವಾಗಿರಬಹುದು ಅನುವಂಶೀಯ ಸಿದ್ಧಾಂತ, ಇದನ್ನು ಪೋಷಕರಿಂದ ತಿಳಿಸುವ ನಿಯಮ ಯಾವುದಂತ ಇದೆ. ಇಲ್ಲಿ ಆಪ್ಷನ್ ಬಂದಾಗ ವ್ಯತ್ಯಾಸ ನಿಯಮ, ಸಾಮ್ಯತೆಯ ನಿಯಮ, ಉಪಯೋಗಿಸುವ ಮತ್ತು ಉಪಯೋಗಿಸದ ನಿಯಮ, ಇನ್ನು ಕೊನೆಯದಾಗಿ ಪ್ರತಿಗಮನ ನಿಯಮ. ಇದಕ್ಕೆ ಸರಿಯಾದ ಉತ್ತರ ಪ್ರತಿಗಮನ ನಿಯಮ. ಪ್ರತಿಗಮನ ನಿಯಮ ಎಂದರೇನು ಅಂತಂದ್ರೆ ಇದು ಏನು ಹೇಳ್ಕೊಡ್ತದಂದ್ರೆ, ಪ್ರತಿಗಮನ ನಿಯಮದ ಅನ್ವಯ ಮಕ್ಕಳನ್ನು ತಂದೆ ತಾಯಿಗೆ ಹೋಲಿಸಿದಾಗ ತದ್ವಿರುದ್ಧ ಲಕ್ಷಣಗಳನ್ನು ಪಡೆಯುತ್ತಾರೆ. ಯಾಕಂದ್ರೆ ತಂದೆಯು ಬುದ್ಧಿವಂತ ಇರ್ತಾರೆ, ಮಕ್ಕಳು ಬುದ್ಧಿವಂತ ಆಗಿರುವುದಿಲ್ಲ. ಯಾಕೆ ಇದಕ್ಕೆ ಕಾರಣ ಏನಂತಂದ್ರೆ ಪ್ರತಿಗಮನ ನಿಯಮ ಅಂದರೆ ಎತ್ತರವಿರುವ ತಂದೆ ತಾಯಿಗಳು ಕಡಿಮೆ ಎತ್ತರ ಇರುವ ಮಕ್ಕಳನ್ನು ಪಡೆದಿರುತ್ತಾರೆ, ಕಡಿಮೆ ಎತ್ತರವಿರುವ ತಂದೆ ತಾಯಿಗಳು ಹೆಚ್ಚು ಎತ್ತರ ಇರುವ ಮಕ್ಕಳನ್ನು ಪಡೆದಿರುವುದು. ಹೆಚ್ಚು ಬುದ್ಧಿವಂತ ತಂದೆ ತಾಯಿಗಳು ಕಡಿಮೆ ಬುದ್ಧಿವಂತ ಮಕ್ಕಳನ್ನು ಪಡೆಯುತ್ತಾರೆ ಈ ಪ್ರತಿಗಮದ ನಿಯಮನ ಪ್ರಕಾರ. ಇನ್ ಸೆಕೆಂಡ್ ಒನ್ ಕ್ವಶನ್, ಮಕ್ಕಳ ಸಾಮಾಜಿಕ ವಿಕಾಸಕ್ಕೆ ಸಹಾಯ ಮಾಡುವ ಚಟುವಟಿಕೆಗಳು ಯಾವ್ಯಾವು ಅಂತಂದ್ರೆ ಮಕ್ಕಳ ಬುದ್ಧಿಶಕ್ತಿಯನ್ನು ಹೆಚ್ಚಿಸಲು ಸಹಾಯ ಮಾಡುವ ಚಟುವಟಿಕೆಗಳು ಯಾವ್ಯಾವ ಅಂತ ಹೇಳಿ, ಬುದ್ಧಿಮಂತನ ಕತೆ ಕೇಳುವುದು, ಗುಂಪು ಆಟಗಳು, ಸಾಂಸ್ಕೃತಿಕ ಚಟುವಟಿಕೆಗಳು, ಮಾರ್ಗದರ್ಶನ, ವೈಯಕ್ತಿಕ ಗಮನ, ಅದೇ ರೀತಿ ವೈಯಕ್ತಿಕ ಆಟಗಳು, ವೇಗವರ್ಧನ. ಅರಿಸ್ಟಾಟಲ್ ಅವರು ಏನು ಹೇಳ್ತಾರೆ, ಮಾನವ ಸಮಾಜಜೀವಿ, ಸಂಘಜೀವಿ, ಸಮಾಜವನ್ನು ಬಿಟ್ಟು ಬಾಳಲಾರ, ಬದುಕಲಾರ ಅಂತ ಅವರು ಹೇಳ್ತಾರೆ. ಇದಕ್ಕೆ ಸರಿಯಾದ ಉತ್ತರ ಗುಂಪು ಆಟಗಳು, ಸಾಂಸ್ಕೃತಿಕ ಚಟುವಟಿಕೆಗಳಿಂದ ಮಗು ವಿಕಾಸವನ್ನ ಪಡ್ಕೋತದ ಹೊಂತನ. ಯಾವ ರೀತಿ ಅಂತ ಹೇಳಿ ಎಕ್ಸ್ಪ್ಲೇನ್ ಮುಖಾಂತರ ನೋಡ್ಬೋದು. ಸಾಮಾಜಿಕ ವಿಕಾಸ ಮನುಷ್ಯನ ಸಮಾಜ ಜೀವಿಯನ್ನಾಗಿ ರೂಪಿಸುತ್ತದೆ. ಅದೇ ರೀತಿ ಅರಿಸ್ಟಾಟಲ್ ಹೇಳುವಂತೆ ಮಾನವನು ಸಮಾಜ ಜೀವಿ, ಮಾನವನ ವಿಕಾಸ ಸಮಾಜದಲ್ಲೇ ಆಗ್ತದೆ. ಯಾಕಂದ್ರೆ ಸಮಾಜವನ್ನು ಬಿಟ್ಟು ಮಾನವ ಬದುಕಲಾರಂತ ಅವನು ಹೇಳ್ತಾರೆ ಅರಿಸ್ಟಾಟಲರವರು. ಇನ್ನು ಅದೇ ರೀತಿ ಗುಂಪು ಆಟಗಳು ವಿದ್ಯಾರ್ಥಿಗಳ ಸಂವಾದದಲ್ಲಿ ತೊಡಗಿ ವರ್ತನೆಯನ್ನು ರೂಪಿಸಿಕೊಳ್ಳುವುದಕ್ಕೆ ಸಹಾಯ ಮಾಡುತ್ತದೆ. ಇನ್ನು ಕೊನೆಯದಾಗಿ ಅದೇ ರೀತಿಯಾಗಿ ಸಾಂಸ್ಕೃತಿಕ ಚಟುವಟಿಕೆಗಳಾಗಿ ನೋಡಬಹುದಾದ ಹಬ್ಬ, ಪ್ರಾರ್ಥನೆ, ಪೂಜೆ, ಧರ್ಮಗಳು ಮುಂತಾದವುಗಳ ಮಗುವಿನ ವ್ಯಕ್ತಿತ್ವದ ಮೇಲೆ ಪ್ರಭಾವ ಬೀರುತ್ತದೆ. ಈ ಹಬ್ಬ ಹರಿದಿನಗಳನ್ನು ಮಾಡುವುದರಿಂದ ಮಕ್ಕಳಲ್ಲಿ ಆಸಕ್ತಿ ಹೆಚ್ಚು ಮಾಡ್ತದೆ, ಅದನ್ನು ತಿಳ್ಕೊಳ್ಳೋಕ್ಕೆ ಅದು ಸಹಾಯ ಮಾಡ್ತದೆ. ಇನ್ನು ಅದೇ ರೀತಿ ನೆಕ್ಸ್ಟ್ ಒನ್ ಕ್ವಶನ್, ಮಗು ಕಣ್ಣಿಗೆ ಕಾಣದೇ ಇರುವ ವಸ್ತುವನ್ನು ಹುಡುಕುತ್ತಿದೆ. ಪಿಯಾಜೆರವರ ಪ್ರಕಾರ ಮಗು ಈ ಕೆಳಗಿನ ಹಂತಕ್ಕೆ ಸೇರಿದೆ. ಪಿಯಾಜೆರವರು ಏನ್ ಹೇಳ್ತಾರೆ, ಮಗುಗೆ ಕಾಣಲ್ಲ ಆ ವಸ್ತುವನ್ನ ಮಗು ಹುಡುಕ್ತಿದೆ, ಅದು ಯಾವ ಕೆಳಗಿನ ಹಂತಕ್ಕೆ ಸೇರಿದೆ ಅಂತ ಹೇಳಿ. ಇಲ್ಲಿ ಸಂವೇದನಾ ಹಂತ, ಕಾರ್ಯಪೂರ್ವ ಹಂತ, ಮೂರ್ತ ಕಾರ್ಯಗಳ ಹಂತ, ಔಪಚಾರಿಕ ಕಾರ್ಯಗಳ ಹಂತ. ಇದಕ್ಕೆ ಸರಿಯಾದ ಉತ್ತರ ಸಂವೇದನಾ ಗತಿ ಹಂತ ಆಗತ್ತೆ. ಯಾಕೆ ಇದು ಸಂವೇದನಾ ಗತಿ ಹಂತ ಆಗತ್ತಂದ್ರೆ ಇಲ್ಲಿ ಡೆಫಿನೇಷನ್ ನಾವು ನೋಡ್ಬೋದು. ಯಾಕಂದ್ರೆ ಮಗುಗೆ ಕಾಣಲ್ಲ ಆ ವಸ್ತು, ಆದ್ರೂ ಕೂಡ ಅವನು ಏನ್ ಮಾಡ್ತಾನೆ ಅಂತಂದ್ರೆ ತನ್ನ ಬಾಲ್ಯದಲ್ಲಿದ್ದಾಗ ಆ ವಸ್ತುವನ್ನ ಹುಡುಕಲಿಕ್ಕೆ ಅದು ಪ್ರಯತ್ನ ಮಾಡ್ತದ ಸಂವೇದನಾ ಗತಿ ಹಂತದ ಮೂಲಕ. ಇನ್ನ ನೆಕ್ಸ್ಟ್ ಕ್ವಶನ್ ಏನಂದ್ರೆ, ಈ ಒಂದನ್ನು ಹೊರತುಪಡಿಸಿ ಈ ಉತ್ತಮ ಚರ್ಚೆಯೇ ಅಂತ ಹೇಳಿ ಇದು ಬೋಧನಾಶಾಸ್ತ್ರದ ಮೇಲೆ ಕ್ವಶನ್ಸ್ ಕೇಳಿದ್ದಾರೆ. ಚರ್ಚೆಯ ಸಮಯದಲ್ಲಿ ಶಿಕ್ಷಕ ಒಬ್ಬ ಅಥವಾ ಇಬ್ಬರು ವಿದ್ಯಾರ್ಥಿಗಳು ಪ್ರಬಲವಾಗುವಂತೆ ಮಾಡಬಹುದು. ನೆಕ್ಸ್ಟ್ ಒನ್, ಚರ್ಚೆ ವಿಷಾಂತರವಾಗಬಾರದು. ಇನ್ನು ಅದೇ ರೀತಿ ಆರೋಗ್ಯಕರ ಚರ್ಚೆಯಾಗಬೇಕು. ಇನ್ನು ಕೊನೆಯದಾಗಿ ಏಕಕಾಲದಲ್ಲಿ ಒಬ್ಬ ವಿದ್ಯಾರ್ಥಿ ಮಾತನಾಡಲು ಅವಕಾಶ ನೀಡಬೇಕಂತ ಹೇಳಿ. ಇದಕ್ಕೆ ಸರಿಯಾದ ಉತ್ತರ ಏನಂತಂದ್ರೆ ಚರ್ಚೆಯ ಸಮಯದಲ್ಲಿ ಶಿಕ್ಷಕರು ಒಬ್ಬ ಅಥವಾ ಇಬ್ಬರು ವಿದ್ಯಾರ್ಥಿಗಳು ಪ್ರಬಲವಾಗುವಂತೆ ಮಾಡಬೇಕು. ಯಾಕಂದ್ರೆ ಒಂದು ಟಾಪಿಕನ್ನು ಡಿಸ್ಕಷನ್ ಮಾಡುವ ಸಂದರ್ಭದಲ್ಲಿ ಶಿಕ್ಷಕರಾದವರು ಏನ್ ಮಾಡ್ಬೇಕಂತಂದ್ರೆ ವಿದ್ಯಾರ್ಥಿಗಳಿಗೆ ಅವಕಾಶ ಕೊಡ್ಬೇಕಾಗ್ತದ. ಬೇರೆಯವರ ಅಭಿಪ್ರಾಯಗಳನ್ನು ತೂಗಿ ನೋಡಿ ಮತ್ತು ಅವುಗಳನ್ನು ಹಂಚಿಕೊಳ್ಳುವುದು ಹಾಗೂ ಸಾಮೂಹಿಕವಾಗಿ ನಿರ್ಧಾರ ಕೈಗೊಳ್ಳುವುದು ಚರ್ಚೆ ಎನಿಸಿಕೊಳ್ಳುವುದು. ಚರ್ಚಾ ವಿಧಾನದಲ್ಲಿ ಒಬ್ಬರು ಅಥವಾ ಇಬ್ಬರನ್ನು ಪ್ರಬಲರಾಗಿ ಬಿಡಬಾರದು, ಏಕೆಂದರೆ ಇಲ್ಲಿ ಸಾಮೂಹಿಕ ಚಿಂತನೆ, ಸಾಮೂಹಿಕ ನಿರ್ಧಾರ ಕೈಗೊಳ್ಳುವಿಕೆಗೆ ಇದರ ಪ್ರಮುಖ ಉದ್ದೇಶವಾಗಿರ್ತದೆ. ಇನ್ನು ಅದೇ ರೀತಿ ನೆಕ್ಸ್ಟ್ ಕ್ವಶನ್, ಮಾಸ್ಕೋರವರ ಪ್ರಕಾರ ಶೈಕ್ಷಣಿಕ ಪ್ರೇರಣಾ ಹಂತ ವಿಭಜನೆಯಲ್ಲಿ ಆತ್ಮ ಸಾಕ್ಷಾತ್ಕಾರ ಹಂತದ ಸಂಖ್ಯೆ ಎಷ್ಟು ಅಂತ ಹೇಳಿ. ಮೊದಲನೇ ಹಂತ, ಮೂರನೆಯ ಹಂತ, ನಾಲ್ಕನೆಯ ಹಂತ, ಇನ್ನು ಕೊನೆಯದಾಗಿ ಐದನೇ ಹಂತ. ಇದಕ್ಕೆ ಸರಿಯಾದ ಉತ್ತರ ಐದನೇ ಹಂತ. ಮಾಸ್ಕೋರವರ ಪ್ರಕಾರ ಶೈಕ್ಷಣಿಕ ಪ್ರೇರಣಾ ಹಂತದ ಆತ್ಮಸಾಕ್ಷಾತ್ಕಾರ ಸಂಖ್ಯೆ ಎಷ್ಟಂತ ಹೇಳಿ ಇಲ್ಲಿ ಐದಂತ ಹೇಳಿ ಬರುತ್ತೆ. ಇಲ್ಲಿ ನಾವು ನೋಡ್ಬೋದು. ನೆಕ್ಸ್ಟ್ ಕ್ವಶನ್, ಒಬ್ಬ ವಿದ್ಯಾರ್ಥಿಯು ಸಮಸ್ಯೆಯನ್ನು ತಾನೇ ಪರಿಹರಿಸಲು ಸಾಧ್ಯವಾಗುತ್ತಿಲ್ಲ ಎಂಬುದನ್ನು ಶಿಕ್ಷಕರು ಗಮನಿಸುತ್ತಾರೆ ಮತ್ತು ಆ ವಿದ್ಯಾರ್ಥಿಯು ಅದನ್ನು ತನ್ನ ಹಿರಿಯ ವಿದ್ಯಾರ್ಥಿಯ ಸಹಾಯವನ್ನು ಉಪಯೋಗಿಸಿ ಪರಿಹರಿಸಿಕೊಳ್ಳುತ್ತಾನೆ. ಸ್ಕೂಲಲ್ಲಿ ತರಗತಿಯಲ್ಲಿ ಒಬ್ಬ ವಿದ್ಯಾರ್ಥಿಗೆ ಸಮಸ್ಯೆ ಇದೆ, ಆ ಸಮಸ್ಯೆಯನ್ನು ಅವನು ಪರಿಹರಿಸ್ಕೊಳ್ಳೋಕೆ ಸಾಧ್ಯ ಆಗಲ್ಲ. ಆದರೆ ಶಿಕ್ಷಕರಾದವರು ಏನು ಮಾಡ್ತಾರೆ, ಅದನ್ನು ಗಮನಿಸ್ತಾರೆ. ಹಾಗೆ ಅವರು ಬೆಂಬಲವನ್ನು ನೀಡ್ತಾರೆ ಅವರಿಗೆ, ಅಥವಾ ಈ ಹಿರಿಯ ಸದಸ್ಯರಿಗೆ ಅವ್ರು ಏನು ಮಾಡ್ತಾರೆ ಅಂತಂದರೆ ಪರಿಹರಿಸಿಕೊಳ್ಳಲು ಅನುಕೂಲ ಮಾಡುವಂತೆ ಹೇಳ್ಕೊಡ್ತಾರೆ. ಇದಕ್ಕೆ ಸರಿಯಾದ ಆಪ್ಷನ್ಸ್ ಏನಂತಂದರೆ ಬೆಂಬಲ.
ತರಗತಿಯಲ್ಲಿ ಒಬ್ಬ ವಿದ್ಯಾರ್ಥಿಯು ಹುಡುಗ ಈ ರೀತಿ ಒಪ್ಪದಿರುವಿಗೆ ಕಾರಣ ಏನಂತ ಇದೆ. ವಿದ್ಯಾರ್ಥಿ ಪಕ್ಕ ಕುಳಿತುಕೊಳ್ಳಲು ಒಪ್ಪಿಕೊಳ್ಳುವುದಿಲ್ಲ. ಅದಕ್ಕೆ ಯಾಕೆ ಕಾರಣ? ಯಾಕಂದ್ರೆ ತರಗತಿಯಲ್ಲಿ ಒಬ್ಬ ವಿದ್ಯಾರ್ಥಿ ಇನ್ನೊಬ್ಬ ವಿದ್ಯಾರ್ಥಿ ಪಕ್ಕದಲ್ಲಿ ಕೂಡ್ಕೊಳ್ಳಲ್ಲ. ಅದಕ್ಕೆ ಕಾರಣ ಏನಂತಂದ್ರೆ ಇಲ್ಲಿ ನಾಲ್ಕು ಆಪ್ಷನ್ ಇದೆ. ವಿಷಮ ಜಾತಿಯ ನೈತಿಕತೆ, ಸಂಜ್ಞಾನಾತ್ಮಕ ಅಪರಿಪಕ್ವತೆ, ಪ್ರತಿಕ್ರಿಯೆ, ಸಹಕಾರದ ನೈತಿಕತೆ. ಇದಕ್ಕೆ ಸರಿಯಾದ ಉತ್ತರ ಸಹಕಾರದ ನೈತಿಕತೆ. ಸ್ವಿಸ್ ದೇಶದ ಮನೋವಿಜ್ಞಾನಿಯಾದ ಜಿನ್ ಪಿಯಾಜೆರವರು ನೈತಿಕ ವಿಕಾಸ ಸಿದ್ಧಾಂತವನ್ನು ಮಂಡಿಸಿದ್ದು. ಅದರಲ್ಲಿ ಮೂರನೇ ಹಂತವಾಗಿದೆ ಸ್ವಯಂ ಆಧಿಪತ್ಯ ಹಂತ. ಮಗು ತನ್ನ ಸಾಮರ್ಥ್ಯದ ಆಧಾರದ ಮೇಲೆ ಮೌಲ್ಯಗಳನ್ನು ನಿರ್ಧರಿಸುತ್ತದೆ. ಇದು ಮಗುವಿಗೆ ಹತ್ತನೇ ವಯಸ್ಸಿನ ನಂತರದಲ್ಲಿ ಕಂಡುಬರುತ್ತದೆ. ಯಾಕಂದ್ರೆ ಒಬ್ಬ ವಿದ್ಯಾರ್ಥಿ ಇನ್ನೊಬ್ಬ ವಿದ್ಯಾರ್ಥಿ ಪಕ್ಕದಲ್ಲಿ ಕೂತ್ಕೊಳ್ಳೋಕ್ಕೆ ಆ ವಿದ್ಯಾರ್ಥಿಗೆ ಇಷ್ಟ ಆಗೋದಿಲ್ಲ. ಅದು ಯಾವ ಪಿಯಾಜೆರವರ ಯಾವ ಹಂತದಲ್ಲಿ ತಿಳಿಸ್ಕೊಡ್ತದೆ ಅಂದರೆ ಮೂರನೇ ಹಂತದಲ್ಲಿ. ಇನ್ನು ನೆಕ್ಸ್ಟ್ ಒನ್ ಕ್ವಶನ್, ವಿಶೇಷ ಅಗತ್ಯವುಳ್ಳ ಮಕ್ಕಳಿಗೆ ಕಲಿಸುವ ಉತ್ತಮ ತಂತ್ರ ಯಾವುದು? ಅಂದರೆ ಒಬ್ಬ ವಿದ್ಯಾರ್ಥಿಗೆ ನಾವು ಕಲಿಸುವ ಸಂದರ್ಭದಲ್ಲಿ ಉಪಯೋಗಿಸುವ ಅಥವಾ ಕಲಿಸುವ ತಂತ್ರ ಯಾವುದಂತ ಇದೆ. ತರಗತಿಯಲ್ಲಿ ಚರ್ಚೆಗೆ ಅವಕಾಶ ನೀಡುವುದು, ಶಿಕ್ಷಕರಿಂದ ಪ್ರಾತ್ಯಕ್ಷಿಕೆ, ಸಹಭಾಗಿ ಮತ್ತು ಗುಂಪು ಬೋಧನೆಯ ಮೂಲಕ ವಿಷಯವನ್ನು ಅನುಕೂಲಿಸುವುದು. ಫೋರ್ತ್ ಒನ್, ಸಾಮರ್ಥ್ಯಾಧಾರಿತ ಮಕ್ಕಳ ಗುಂಪನ್ನು ಮಾಡುವುದು. ಇದಕ್ಕೆ ಸರಿಯಾದ ಉತ್ತರ ಸಹಭಾಗಿ ಮತ್ತು ಗುಂಪು ಬೋಧನೆಯ ಮೂಲಕ ವಿಷಯವನ್ನು ಆಲಿಸುವುದು. ವಿಶೇಷ ಮಕ್ಕಳ ಶಿಕ್ಷಣ. ವಿಶೇಷ ಅಗತ್ಯವುಳ್ಳ ಮಗುವಿಗೆ ವಿಶೇಷ ಕಾಳಜಿ ವಹಿಸಬೇಕಾಗುತ್ತದೆ. ಇತರೆ ಮಕ್ಕಳಿಗೆ ಹೋಲಿಸಿದಾಗ ಅವರಿಗೆ ಇಲ್ಲದ ಅಗತ್ಯಗಳು ಇತರರಿಗೆ ನೀಡಬೇಕಾಗುತ್ತದೆ. ಫಾರ್ ಎಕ್ಸಾಂಪಲ್, ನಾವು ಅಂಗವಿಕಲ ವಿದ್ಯಾರ್ಥಿಗೆ ನೋಡ್ಬೋದು, ಅವರು ವಿಶೇಷ ಅಗತ್ಯವುಳ್ಳ ಮಕ್ಕಳವರಾಗಿರ್ತಾರೆ. ಯಾಕಂದರೆ ಸಾಮಾನ್ಯ ಮಕ್ಕಳಿಗೆ ಹೇಳುವ ಹಾಗೆ ನಾವು ಅವ್ರಿಗೆ ಹೇಳಿದ್ರೆ ಅದು ಅರ್ಥ ಆಗಲ್ಲ. ಯಾಕಂದರೆ ಅವರಿಗೆ ವಿಶೇಷ ತಂತ್ರವನ್ನು ಬಳಸುವ ಮುಖಾಂತರ ಶಿಕ್ಷಕರಾದವ್ರು ಏನು ಮಾಡಬೇಕಾಗತ್ತಂದರೆ ಪಾಠವನ್ನು ಕಲಿಸ್ಬೇಕಾಗ್ತದೆ. ಇನ್ನು ಅದೇ ರೀತಿ ನೆಕ್ಸ್ಟ್ ಒನ್ ಕ್ವಶನ್, ವಿಶ್ವ ಆರೋಗ್ಯ ಸಂಸ್ಥೆ ಡಬ್ಲ್ಯೂ ಎಚ್ ಒ ಪ್ರಕಾರ ಮೂವತ್ತೈದು ಮೂವತ್ತೈದರಿಂದ ನಲವತ್ತೊಂಬತ್ತರವರೆಗಿನ I Q ಬುದ್ಧಿಶಕ್ತಿ ಸೂಚ್ಯಂಕ ಹೊಂದಿರುವ ವ್ಯಕ್ತಿಯ ಬೌದ್ಧಿಕ ದುರ್ಬಲತೆಯನ್ನು ವಿಂಗಡಿಸುವ ರೀತಿಯಂತಿದೆ. ಕಡಿಮೆ, ತೀವ್ರತೆ, ಮಾಧ್ಯಮ, ಹೆಚ್ಚು. ಸರಿಯಾದ ಉತ್ತರ ಮಾಧ್ಯಮ. ಮಾಧ್ಯಮ ಮಾನಸಿಕ ದುರ್ಬಲತೆ ಒಬ್ಬ ವ್ಯಕ್ತಿ ಹೊಂದಿದ್ದರೆ ಮೂವತ್ತೈದರಿಂದ ನಲವತ್ತೊಂಬತ್ತು ಅವನ I Q score ಮಾಧ್ಯಮ ಮಾನಸಿಕ ದುರ್ಬಲ ಹೊಂದಿರುವ ಎಂದು ಗುರುತಿಸಲಾಗ್ತದೆ. ಈ ಬುದ್ಧಿಮಾಂದ್ಯತೆ ಹತ್ತು ಪರ್ಸೆಂಟ್ ವ್ಯಕ್ತಿಗಳಲ್ಲಿ ಕಂಡುಬರುತ್ತದನ್ನು ನಾವು ಗಮನಿಸಬಹುದು. ಇನ್ನು ಅದೇ ರೀತಿ ನೆಕ್ಸ್ಟ್ ಪ್ರಶ್ನೆ, ಇನ್ನು ಅದೇ ರೀತಿ ನೆಕ್ಸ್ಟ್ ಪ್ರಶ್ನೆ, ವೈಗೋಟಿಯವರ ಪ್ರಕಾರ ಮಕ್ಕಳ ಕಲಿಕೆಯ ಮೇಲೆ ಬಲವಾಗಿ ಪ್ರಭಾವ ಬೀರುವ ಅಂಶಗಳು ಯಾವಂತ ಹೇಳಿ. ಸಾಮಾಜಿಕ ಅಂಶ, ನೈತಿಕ ಅಂಶ, ಶಾರೀರಿಕ ಅಂಶ, ಸಂವೇಗಾತ್ಮಕ ಅಂಶ. ಸರಿಯಾದ ಉತ್ತರ ವೈಗೋಟಿಯವರು ರಷ್ಯಾ ದೇಶದ ಮನೋವಿಜ್ಞಾನಿ ಆದ ಇವರು ಸಾಮಾಜಿಕ ಮತ್ತು ಸಾಂಸ್ಕೃತಿಕ ವಿಕಾಸ ಸಿದ್ಧಾಂತವನ್ನು ಮಂಡನೆ ಮಾಡ್ತಾರೆ. ಅದೇ ರೀತಿ ಈ ಸಿದ್ಧಾಂತವನ್ನು ಸಾಂಸ್ಕೃತಿಕ ಐತಿಹಾಸಿಕ ದೃಷ್ಟಿಕೋನ ಸಿದ್ಧಾಂತ, ಸಾಮಾಜಿಕ ವಿಕಾಸ ಸಿದ್ಧಾಂತ, ಸಹಕಾರ ಕಲಿಕೆ ಎಂದು ಕೂಡ ಇವರು ಗುರುತನೆ ಮಾಡ್ತಾರೆ, ಗುರುತಿಸ್ತಾರೆ ಅಂತ ಹೇಳ್ತೀವಿ. ಇನ್ನು ಮುಂದಿನ ಪ್ರಶ್ನೆ, ಮಕ್ಕಳಲ್ಲಿ ಸಾಮಾನ್ಯ ಆಸಕ್ತಿ ಮತ್ತು ಗುಣಗಳ ಭದ್ರವಾದ ಮತ್ತು ನಿಕಟ ಸ್ನೇಹವನ್ನು ಉಂಟು ಮಾಡುವ ಅವಧಿ ಯಾವುದಂತ ಹೇಳಿ. ಪೂರ್ವ ಬಾಲ್ಯಾವಧಿ, ಮಧ್ಯಮ ಬಾಲ್ಯಾವಧಿ, ಉತ್ತರ ಬಾಲ್ಯಾವಧಿ, ತಾರುಣ್ಯಾವಧಿ. ತಾರುಣ್ಯಾವಧಿ ಅಡೋಲೆಸೆನ್ಸ್. ತಾರುಣ್ಯಾವಧಿ ಬದಲಾವಣೆ ಮತ್ತು ಹೊಂದಾಣಿಕೆ ಅವಧಿ ಎಂದು ಇದನ್ನು ನಾವು ಕರೆಯುತ್ತೀವಿ. ಹದಿಹರೆಯುವ ಅವಧಿ ಅಂತ ಇದನ್ನು ನಾವು ಕರಿತೀವಿ. ಇದು ಹದಿಹರೆಯುವ ತಾರುಣ್ಯ ಕಿಶೋರಾವಸ್ಥೆ ಎಂದು ಸಹ ಕರೆಯುತ್ತಾರೆ. ತಾರುಣ್ಯಾವಸ್ಥೆಯು ಅತಿಯಾದ ಮಾನಸಿಕ ಒತ್ತಡ, ಸಂಶೋಧನೆ ಮತ್ತು ಪ್ರಯಾಸಗಳ ಕಾಲವಾಗಿದೆ. ಇನ್ನು ಮುಂದಿನ ಕ್ವಶನ್, ತರಗತಿಯಲ್ಲಿ ಕಲಿಯುವವರು ಸೃಜನಶೀಲ ಮಕ್ಕಳು, ಮಾನಸಿಕ ಸವಾಲುಳ್ಳ ಮಕ್ಕಳು, ಶೈಕ್ಷಣಿಕ ಹಿಂದುಳಿದ ಮಕ್ಕಳು. ಇದಕ್ಕೆ ಸರಿಯಾದ ಉತ್ತರ ಸೃಜನಶೀಲ ಮಕ್ಕಳು. ಜೆ ಪಿ ಗಿಲ್ಬರ್ಟ್ ರವರು ಬಹುಮುಖ್ಯ ಚಿಂತನೆ ಸೃಜನಶೀಲತೆ ಪ್ರಧಾನ ಲಕ್ಷಣ ಹೇಳಿದ್ದಾರೆ ಎಂದು. ಅಲ್ಲದೆ ಸಾಂಸ್ಕೃತಿಕ ನಿರ್ಗಳತೆ ಮತ್ತು ಮೌಲಿಕತೆ, ಕ್ರಿಯಾಶೀಲತೆ, ಜ್ಞಾನಾತ್ಮಕ ಕಾರಕಗಳು. ಇ ಪಿ ಟಾರೆನ್ಸ್ರವರ ಸೃಜನಶೀಲತೆಯು ಎಂಬತ್ನಾಲ್ಕು ಲಕ್ಷಣಗಳನ್ನು ಗುರುತಿಸಿದ್ದಾರೆ. ಸೃಜನಶೀಲತೆಯು ಮಕ್ಕಳಿಗೆ ಸ್ವತಂತ್ರವಾಗಿ ಆಲೋಚಿಸಲು ಹೆಚ್ಚು ಅವಕಾಶವನ್ನು ಕಲ್ಪಿಸಿಕೊಡ್ತದೆ. ಅದೇ ರೀತಿ ಸೃಜನಶೀಲತೆ ನಾಲ್ಕು ಹಂತಗಳನ್ನು ಒಳಗೊಂಡಿದೆ. ಅವುಗಳೆಂದರೆ ಸಿದ್ಧತೆ, ಸುಪ್ತತೆ, ಅಂತರ್ಸ್ಫುರಣೆ ಮತ್ತು ಪರಿಶೀಲನೆ ಅಂತ ಹೇಳಿ. ಅದೇ ರೀತಿ ಮುಂದಿನ ಕ್ವಶನ್, ಕಲಿಕೆಯಲ್ಲಿ ಹಿಂದುಳುವಿಕೆಯ ಕೆಳಗಿನ ಒಂದನ್ನು ಬಿಟ್ಟು ಯಾವುದರಿಂದಾಗಲು ಉಂಟಾಗುವುದು? ಈ ನೆಕ್ಸ್ಟ್ ಒನ್ ಕ್ವಶನ್, ಕಲಿಕೆಯಲ್ಲಿ ಹಿಂದುಳಿವಿಕೆ ಕೆಳಗಿನ ಒಂದನ್ನು ಬಿಟ್ಟು ಯಾವುದರಿಂದಲಾದರೂ ಉಂಟಾಗಬಹುದು? ಶಿಕ್ಷಕರು ಬೋಧನಾ ರೀತಿಯಿಂದ, ಮಂದಬುದ್ಧಿಯಿಂದ, ಪ್ರಸವಪೂರ್ವ ಮಾಡುವುದರಿಂದ, ಹಂತದಲ್ಲಿ ಮದ್ಯಪಾನ, ಶೈಶಾವಸ್ಥೆಯಲ್ಲಿನ ಮಾನಸಿಕ ಕಾಯಿಲೆಗಳಿಂದ. ಸರಿಯಾದ ಉತ್ತರ ಪ್ರಸವಪೂರ್ವ ಮಾಡುವುದರಿಂದ.
ಹಂತದಲ್ಲಿ ಮದ್ಯಪಾನ, ಪ್ರಸವ ಪೂರ್ವ ಮಾಡುವುದರಿಂದ ಹಂತದಲ್ಲಿ ಮದ್ಯಪಾನ. ಎಲಿಜಬೆತ್ ಹರ್ಲಾಕ್ರವರು ವ್ಯಕ್ತಿಯ ಜೀವನಾವಧಿಯು ಹತ್ತು ಹಂತಗಳನ್ನು ತಿಳಿಸಿದ್ದಾರೆ. ಪ್ರತಿಯೊಬ್ಬ ವ್ಯಕ್ತಿಯು ತನ್ನದೇ ಆದ ವೇಗದಲ್ಲಿ ಮುಂದುವರಿಯುತ್ತಾ ಹೋಗ್ತಾನೆ. ಯಾಕಂದ್ರೆ ಪ್ರತಿಯೊಂದು ವ್ಯಕ್ತಿಯು ತನ್ನದೇ ಆದ ರೀತಿಯಲ್ಲಿ ಅವನು ಮುಂದುವರಿಯುತ್ತಾ ಹೋಗ್ತಾನೆ. ಇದು ವ್ಯಕ್ತಿಯಿಂದ ವ್ಯಕ್ತಿಗೆ ಭಿನ್ನವಾಗಿರುತ್ತದೆ. ಯಾಕಂದ್ರೆ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿ ಹಾಗೆ ಆಗಲಿಕ್ಕೆ ಸಾಧ್ಯವಿಲ್ಲ. ಸೊ ವ್ಯಕ್ತಿಯಲ್ಲಿ ಅಂತೇಳಿ ಬಂದಾಗ ತನ್ನದೇ ಆದಂತಹ ಗುಣಗಳು, ತನ್ನದೇ ಆದಂತಹ ಭಿನ್ನತೆಗಳನ್ನು, ತನ್ನದೇ ಆದಂಥ ಆಸಕ್ತಿಯನ್ನು ಅವನು ಹೊಂದಿರ್ತಾನೆ. ಇನ್ನು ವ್ಯಕ್ತಿಯ ವ್ಯಕ್ತಿತ್ವ ವಿಕಾಸದ ಮೇಲೆ ಭೌತಿಕ ಅಥವಾ ಸಾಮಾಜಿಕ ಪರಿಸರವು ಪ್ರಭಾವ ಬೀರುತ್ತದೆ ಅಂತ ನಾವು ಹೇಳ್ತೀವಿ. ಆತ್ಮಕ ವರ್ತನೆಯ ವಿದ್ಯಾರ್ಥಿಗಳನ್ನು ಅಧ್ಯಯನ ಮಾಡಲು ಉಪಯೋಗಿಸುವ ವಿಧಾನ ಯಾವುದು? ವ್ಯಕ್ತಿ ಅಧ್ಯಯನ, ಅಂತರಾವಲೋಕನ, ಪ್ರಾಯೋಗಿಕ, ಶೇಷಾವಸ್ಥೆ. ಇದಕ್ಕೆ ಸರಿಯಾದ ಉತ್ತರ ವ್ಯಕ್ತಿ ಅಧ್ಯಯನ. ಸಮಸ್ಯಾತ್ಮಕ ವರ್ತನೆ ಇರುವ ವಿದ್ಯಾರ್ಥಿಗಳನ್ನು ಪತ್ತೆ ಹಚ್ಚಿ ಆ ಸಮಸ್ಯೆಗಳಿಗೆ ಕಾರಣಗಳೇನು, ಸಾಧಕ ಬಾಧಕಗಳನ್ನು ವಿದ್ಯಾರ್ಥಿಗಳಿಗೆ ತಿಳಿಸುವುದರ ಮುಖಾಂತರ ಶಿಕ್ಷಕರು ಮಾರ್ಗದರ್ಶನ ನೀಡಿ ದಾರಿಯಲ್ಲಿ ನಡೆಯುವಂತೆ ಶಿಕ್ಷಕನಾದವನು ಪ್ರೇರಿಸಬೇಕಂತ ಹೇಳಿ ಈ ವ್ಯಕ್ತಿ ಅಧ್ಯಯನದ ಡೆಫಿನೇಷನ್ ಹೇಳ್ಕೊಡ್ತದೆ. ವ್ಯಕ್ತಿ ಅಧ್ಯಯನದ ಪಿತಾಮಹ ಡಿ ಎಫ್ ಡಿ ಬುಕ್ಸ್ರವರು. ಈ ಹಂತವನ್ನು ಬೆಳವಣಿಗೆ ಬುಗ್ಗೆ ಎಂದು ಕರೆಯುವರು. ಇದಕ್ಕೆ ಕಾರಣ ಏನಂದರೆ ಪೂರ್ವ ಬಾಲ್ಯಾವಸ್ಥೆ, ಉತ್ತರ ಬಾಲ್ಯಾವಸ್ಥೆ, ತಾರುಣ್ಯಾವಸ್ಥೆ, ಶೇಷಾವಸ್ಥೆ. ಸರಿಯಾದ ಉತ್ತರ ತಾರುಣ್ಯಾವಸ್ಥೆ. ತಾರುಣ್ಯಾವಸ್ಥೆಯನ್ನು ಬೆಳೆಯುವ ಬುಗ್ಗೆ ಎಂದು ಕರೆಯುತ್ತಾರೆ. ಹುಡುಗ ಹುಡುಗಿಯರು ಪ್ರೌಢಾವಸ್ಥೆ ತಲುಪಿ ಸಾಕಷ್ಟು ತೊಂದರೆಗಳನ್ನು ಎದುರಿಸುತ್ತಾರೆ. ಈ ಅವಧಿಯಲ್ಲಿ ಸಂಕ್ರಮಣ ಕಾಲ, ಪ್ರಯಾಸದ ಸಂಕ್ಷೋಭೆಯೇ ಎಂದು ಕರೆಯಲಾಗ್ತದೆ. ಮಕ್ಕಳು ಚಲನಚಿತ್ರದಲ್ಲಿ ಪ್ರದರ್ಶಿತವಾಗುವ ಹಿಂಸಾತ್ಮಕ ವರ್ತನೆಯನ್ನು ನೋಡಿ ಕಲಿಯಬಹುದು ಎಂಬ ತೀರ್ಮಾನವನ್ನು ಯಾವ ಮಾಡಿರುವ ಕೆಲಸದ ಆಧಾರದ ಮೇಲೆ ತಿಳಿಸಲಾಗ್ತದೆ? Edward L Thorndike, J B Watson, Albert Bandura, Jean Piaget. Albert Bandura ಅವರು ಏನು ಹೇಳ್ತಾರೆ ಅಂತಂದರೆ, ಇತ್ತೀಚೆಗೆ ಅಂದರೆ ಜುಲೈ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸ್ಟ್ಯಾನ್ಫರ್ಡ್ನಲ್ಲಿ ಮರಣ ಹೊಂದಿದ್ದರು. ಇವರು ಮಂಡಿಸಿದ ಸಿದ್ಧಾಂತವನ್ನು ಅನುಕರಣ ಸಿದ್ಧಾಂತ, ಯತ್ನರಹಿತ ಕಲಿಕೆ, ಮಾದರಿ ನಿರ್ಮಾಣದ ಕಲಿಕೆ ಎಂದು ಕರೆಯುತ್ತಾರೆ. ಲಿಂಗ ತಾರತಮ್ಯದ ಬೆಳವಣಿಗೆಯ ಪ್ರಮುಖ ಮೂಲ ಯಾವುದು? ನೆಕ್ಸ್ಟ್ ಪ್ರಶ್ನೆ ಇದು. ಸಮುದಾಯ, ಸಮೂಹ ಮಾಧ್ಯಮ, ಶಾಲೆ, ಕುಟುಂಬ. ಇದಕ್ಕೆ ಸರಿಯಾದ ಉತ್ತರ ಕುಟುಂಬ. ಲಿಂಗ ತಾರತಮ್ಯದ ಬೆಳವಣಿಗೆಯ ಪ್ರಮುಖ ಮೂಲ.
ಸಾಮಾಜೀಕರಣದ ಮೊದಲ ನಿಯೋಗಿ ಕುಟುಂಬ. ಮಗುವಿನ ವ್ಯಕ್ತಿತ್ವ ವಿಕಾಸದ ಮೊದಲ ಹಂತ ಮನೆಯಿಂದಲೇ ಪ್ರಾರಂಭ ಆಗ್ತದೆ. ಒಂದು ಸಮೂಹದ ಸದಸ್ಯರ ಸಂಬಂಧವನ್ನು ಅಧ್ಯಯನ ಮಾಡಲು ಈ ಕೆಳಗಿನವುಗಳಲ್ಲಿ ಯಾವುದನ್ನು ಬಳಸಲಾಗುತ್ತದೆ? ಸಮಾಜ ಮಿತಿ ತಂತ್ರ, ಪ್ರಕ್ಷೇಪಣಾ ತಂತ್ರ, ದರ್ಜಾ ಮಾಪನ, ಸಾಂದರ್ಭಿಕ ಪರೀಕ್ಷೆ. ಇದಕ್ಕೆ ಸರಿಯಾದ ಉತ್ತರ ದರ್ಜಾ ಮಾಪನ. ನೆಕ್ಸ್ಟ್ ಪ್ರಶ್ನೆ, ಅನಿಮೇಷನ್ ಲಕ್ಷಣವು ಈ ಹಂತದ ಜ್ಞಾನಾತ್ಮಕ ಬೆಳವಣಿಗೆ ಮುಖ್ಯ ಲಕ್ಷಣ. ಸಂವೇದನಾಗತಿ ಹಂತ, ಕಾರ್ಯಪೂರ್ವ ಹಂತ, ಮೂರ್ತ ಹಂತಗಳ ಮೂರ್ತ ಕಾರ್ಯಗಳ ಹಂತ, ಔಪಚಾರಿಕ ಕಾರ್ಯಗಳ ಹಂತ. ಇದಕ್ಕೆ ಸರಿಯಾದ ಉತ್ತರ ಕಾರ್ಯಪೂರ್ವಗಳ ಹಂತ. ಕಾರ್ಯಪೂರ್ವ ಹಂತ ಜೀನ್ ಪಿಯಾಜೆರವರು ಸೂಚಿಸಿದ ಬೌದ್ಧಿಕ ವಿಕಾಸದ ಹಂತಗಳಲ್ಲಿ ಎರಡನೇ ಹಂತವಾಗಿದೆ. ಈ ಹಂತವು ಎರಡರಿಂದ ಏಳು ವರ್ಷಗಳ ಅವಧಿಯನ್ನು ಹೊಂದಿರುತ್ತದೆ ಸಾಮಾನ್ಯವಾಗಿ. ಜೀನ್ ಪಿಯಾಜೆರವರ ಪ್ರಕಾರ ಮಗುವು ಗಾತ್ರ ಮತ್ತು ವಿಕಾಸಕ್ಕೆ ಜೀನ್ ಪಿಯಾಜೆರವರ ಪ್ರಕಾರ ಮಗುವು ಗಾತ್ರ ಮತ್ತು ವಸ್ತುವಿನ ಆಕಾರಕ್ಕೆ ಸಂಬಂಧಿಸಿದ ಪರಿಕಲ್ಪನೆಯನ್ನು ಬೆಳೆಸಿಕೊಳ್ಳುವ ಹಂತ ಯಾವುದು? ಸಂವೇದನಾಗತಿ ಹಂತ, ಕಾರ್ಯಪೂರ್ವ ಹಂತ, ಮೂರ್ತ ಕಾರ್ಯಗಳ ಹಂತ, ಔಪಚಾರಿಕ ಹಂತ. ಮೂರ್ತ ಕಾರ್ಯಗಳ ಹಂತ ಇದಕ್ಕೆ ಸರಿಯಾದ ಉತ್ತರ. ವಸ್ತುವಿನ ಬಾಹ್ಯರೂಪ ಬದಲಾದರೂ ಆಂತರಿಕ ಲಕ್ಷಣಗಳು ಹಾಗೆ ಇರುತ್ತದೆ. ಇದನ್ನು ಸ್ಥಾಯಿತ್ವ ಎಂದು ಕರೆಯುವರು. ಯಾಕಂದರೆ ವಸ್ತುವಿನ ಬಾಹ್ಯ ರೂಪ ಬದಲಾಗ್ತದೆ, ಆದರೆ ಅಂತರಾಳದಲ್ಲಿ ಯಾವುದೇ ರೀತಿಯ ಬದಲಾವಣೆಗಳು ಆಗುವುದಿಲ್ಲ ಅಂತ ಹೇಳಿ ಜೀನ್ ಪಿಯಾಜೆರವರು ತಮ್ಮ ವಿಕಾಸ ತಮ್ಮ ಬೌದ್ಧಿಕ ವಿಕಾಸದಲ್ಲಿ ಮೂರನೇ ಹಂತದಲ್ಲಿ ತಿಳಿಸ್ಕೊಡ್ತಾರೆ. ಆರನೇ ವಯಸ್ಸಿನಲ್ಲಿ ಸಂಖ್ಯಾ ಸ್ಥಾಯಿತ್ವ, ಏಳನೇ ವಯಸ್ಸಿನಲ್ಲಿ ಇದು ಕಂಡುಬರ್ತದೆ. ಸುಮಾಳು ಪ್ರತಿ ಪಾಠವನ್ನು ಚುರುಕಾಗಿ ಕಲಿತಾಳೆ. ಅದೇ ಲೀಲಳು ಅದೇ ಪಾಠವನ್ನು ಕಲಿಯಲು ಹೆಚ್ಚು ಸಮಯವನ್ನು ತೆಗೆದುಕೊಳ್ತಾಳೆ. ಇದು ವಿಕಾಸದ ಈ ತತ್ವವನ್ನು ಪ್ರತಿಬಿಂಬಿಸುವಂತಿದೆ. ನಿರಂತರತೆ, ಸಾಮಾನ್ಯತೆಯಿಂದ ನಿರ್ದಿಷ್ಟದ ಕಡೆಗೆ, ವೈಯಕ್ತಿಕ ಭಿನ್ನತೆ, ಪರಸ್ಪರ ಸಂಬಂಧ. ಸರಿಯಾದ ಉತ್ತರ ವೈಯಕ್ತಿಕ ಭಿನ್ನತೆ. ಯಾಕಂದರೆ ಸುಮಾಳು ಪಾಠವನ್ನು ಚುರುಕಾಗಿ ಕಲಿತಾಳೆ, ಆದರೆ ಲೀಲಳು ಅದೇ ಪಾಠವನ್ನು ಕಲಿಯಲು ಹೆಚ್ಚು ಸಮಯ ತೆಗೆದುಕೊಳ್ತದೆ. ಅಂದರೆ ಇಲ್ಲಿ ವೈಯಕ್ತಿಕವಾದ ಭಿನ್ನತೆ ಇರ್ತದೆ. ವೈಯಕ್ತಿಕ ಭಿನ್ನತೆ ಒಬ್ಬನನ್ನು ಇನ್ನೊಬ್ಬನಿಂದ ಬೇರ್ಪಡಿಸುವ ಒಂದು ಒಬ್ ಬೇರ್ಪಡಿಸುವ ಒಂದು ಒಬ್ಬನಿಂದ ಇನ್ನೊಬ್ಬನಿಗೆ ಹೋಲಿಸಿದಾಗ ಅವರಲ್ಲಿರುವ ವಿಶಿಷ್ಟ ಸಾಮರ್ಥ್ಯಗಳನ್ನು ವೈಯಕ್ತಿಕ ಭಿನ್ನತೆಗಳೆಂದು ಕರಿತೀವಿ.
ವೈಯಕ್ತಿಕ ಸಂಘರ್ಷವನ್ನುಂಟು ಮಾಡುವ ಆಲೋಚನೆಗಳನ್ನು ಮನಸ್ಸಿನ ಜಾಗೃತಿ ಭಾಗದಿಂದ ಅಜಾಗೃತ ಭಾಗಕ್ಕೆ ತಳ್ಳಲ್ಪಡುವ ಪ್ರಕ್ರಿಯೆ ಯಾವುದಂತ ಹೇಳಿ. ಪ್ರಕ್ಷೇಪಣೆ, ದಮನ, ಹಿಮ್ಮರಳುವಿಕೆ, ತರ್ಕಸಮ್ಮತವಾಗಿದೆ. ಸರಿಯಾದ ಉತ್ತರ ದಮನ. ಮನಸ್ಸಿಗೆ ನೋವನ್ನು ಉಂಟು ಮಾಡುವ ಭಾವನೆಗಳನ್ನು, ಆಲೋಚನೆಗಳನ್ನು ಮನಸ್ಸಿನ ಜಾಗೃತ ಭಾಗದಿಂದ ಅಜಾಗೃತ ಭಾಗಕ್ಕೆ ತಳ್ಳಲ್ಪಡುವ ಪ್ರಕ್ರಿಯೆಯನ್ನು ದಮನ ಎನ್ನುವರು. ಸಿಗ್ಮಂಡ್ ಫ್ರಾಯ್ಡ್ ರವರು ಇದನ್ನು ಮಾನಸಿಕ ಪ್ರಕ್ರಿಯೆ ಎಂದು ಕರೆದಿದ್ದಾರೆ. ನೆಕ್ಸ್ಟ್ ಕ್ವಶನ್ ನೆಕ್ಸ್ಟ್ ಕ್ವಶನ್ ಕಲಿಕೆಯ ಸಿದ್ಧಾಂತವನ್ನು ಮಂಡಿಸಿದವರ್ಯಾರು ಮತ್ತು ಸಾಮಾಜಿಕ ಸಂರಚನಾದವನು ಯಾರಂತ ಹೇಳಿ. ವೆಗೋಟಸ್ಕಿ, ಬಂಡೂರ್, ಜಿರೋಮ್ ಬ್ರೋನರ್, ಗ್ಯಾನೆ. ಇದಕ್ಕೆ ಸರಿಯಾದ ಉತ್ತರ ವೆಗೋಟಸ್ಕಿ. ನೈತಿಕ ಬೆಳವಣಿಗೆಯ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಯಾರು? ಬಂಡೂರ್, ಗೋಲ್ಬರ್ಗ್, ಬ್ರೋನರ್, ಗ್ಯಾನೆ. ಇದಕ್ಕೆ ಸರಿಯಾದ ಉತ್ತರ Kohlberg. Next question next question ಇವುಗಳಲ್ಲಿ ಯಾವುದು ಸಮಂಜಸತೆಯ ಅರ್ಥವನ್ನು ಕೊಡುತ್ತದೆ? ಪರೀಕ್ಷೆಯ ಅಳತೆ ಮಾಡಬೇಕಾದುದನ್ನೇ, ಪರೀಕ್ಷೆಯ ಅಳತೆಯಲ್ಲಿ ಸ್ಥಿರತೆಯನ್ನು ತೋರುವಿಕೆ, ಅಳತೆಯನ್ನು ಸುಲಭವಾಗಿ ಮಾಡುವಿಕೆ, ಮತ್ತೆ ಮತ್ತೆ ಅಳೆದಾಗ ಅಳತೆಯಲ್ಲಿ ವ್ಯತ್ಯಾಸ ತೋರುವಿಕೆ. ಸರಿಯಾದ ಉತ್ತರ ಪರೀಕ್ಷೆಯ ಅಳತೆ ಮಾಡಬೇಕಾದುದನ್ನೇ. ಪರೀಕ್ಷೆಯ ಅಳತೆ ಮಾಡಬೇಕಾದುದನ್ನೇ ಅಳೆದರೆ ಉತ್ತಮ ಪರೀಕ್ಷೆಯ ಲಕ್ಷಣಗಳು ವಸ್ತುನಿಷ್ಠತೆ, ವಿಶ್ವ ವಿಶ್ವಸನೀಯತೆ, ಉಪಯೋಗಾರ್ಹತೆ ಮುಂತಾದ ಸಮಂಜಸತ ವ್ಯಾಪಕತೆ. ಗ್ಯಾನೆರವರ ಪ್ರಕಾರ ಉನ್ನತ ಮಟ್ಟದ ಕಲಿಕೆ ಎಂದರೇನು? ಸಮಸ್ಯೆ ಪರಿಹಾರ, ಪರಿಕಲ್ಪನೆಗಳ ಕಲಿಕೆ, ಸರಪಳಿ ನಿಯಮ ಕಲಿಕೆ. ಸರಿಯಾದ ಉತ್ತರ ಸಮಸ್ಯೆಯ ಪರಿಹಾರ. ನೆಕ್ಸ್ಟ್ ಕ್ವಶನ್, ಆರ್ಕಿಮಿಡೀಸನು ಯುರೇಕಾ ಎಂದು ಕೂಗುತ್ತಾ ಓಡಿ ಬಂದನು. ಇದರಲ್ಲಿ ಯಾವ ವಿಧದ ಕಲಿಕೆ ಅಡಗಿದೆ? ವೀಕ್ಷಣಾ ಕಲಿಕೆ, ಯತ್ನ ದೋಷ ಕಲಿಕೆ, ಅನುಭವ ಕಲಿಕೆ, ಒಳನೋಟ ಕಲಿಕೆ. ಸರಿಯಾದ ಉತ್ತರ ಒಳನೋಟ ಕಲಿಕೆ. ಆರ್ಕಿಮಿಡೀಸ್ನಿಗೆ ರಾಜನು ರಾಜನು ಕರೆದು ಎರಡು ಕಿರೀಟಗಳನ್ನು ನೀಡಿ ಇದರಲ್ಲಿ ಶುದ್ಧ ಗುಣಮಟ್ಟ ಹೊಂದಿದ್ದ ಕಿರೀಟವನ್ನು ಗುರುತಿಸಲು ಹೇಳಿದಾಗ ಅದನ್ನು ಯೋಚಿಸುತ್ತಾ ಮನೆಗೆ ಹೋದನು. ನಂತರದಲ್ಲಿ ಸ್ನಾನಕ್ಕೆಂದು ತೊಟ್ಟಿಯಲ್ಲಿ ಜಿಗಿದಾಗ ತಾನು ಜಿಗಿದ ಪ್ರಮಾಣದಷ್ಟು ನೀರು ಹೊರಚೆಲ್ಲುತ್ತದೆ. ಇದರಿಂದ ತನಗೆ ಏನೋ ಹೊಳೆಯಿತು ಎಂಬಂತೆ ಯುರೇಕಾ ಯುರೇಕಾ ಎಂದು ಆರ್ಕಿಮಿಡೀಸನು ಅರೆಬೆತ್ತಲೆಯಲ್ಲಿ ಓಡಿಬಂದನು.
ಈ ಕೆಳಗಿನ ಯಾವುದು ಕ್ರಿಯಾ ಸಂಶೋಧನೆಯನ್ನು ಕ್ರಿಯಾಯೋಜನೆಗೆ ನಿರ್ದೇಶಿಸುತ್ತದೆ? ಸಂಭವನೀಯ ಕಾರಣಗಳ ವಿಶ್ಲೇಷಣೆ, ಕ್ರಿಯಾ ಪ್ರಾಕಲ್ಪನೆಯನ್ನು ನಿರೂಪಿಸುವುದು, ಪೂರ್ವ ಪರೀಕ್ಷಾರ್ಥದತ್ತ ವಿಶ್ಲೇಷಣೆ, ಸಮಸ್ಯೆಯನ್ನು ನಿರ್ದಿಷ್ಟಗೊಳಿಸುವುದು, ಕ್ರಿಯಾ ಪ್ರಾಕಲ್ಪನೆಯನ್ನು ನಿರೂಪಿಸುವುದು. ಇದಕ್ಕೆ ಸರಿಯಾದ ಉತ್ತರ ಶಾಲೆಯಲ್ಲಿ ಉದ್ಭವಿಸುವ ಸಂಶೋಧನೆಯ ಮೂಲಕ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಹಿಡಿಯಲು ಶಿಕ್ಷಕರ ಪ್ರಯತ್ನಿಸುತ್ತಿರುವಾಗ ಸಮಸ್ಯೆಗೆ ಪರಿಹಾರವನ್ನು ಆಯೋಜಿಸಿ ಪ್ರಕ್ರಿಯೆಯನ್ನು ಕ್ರಿಯಾ ಪ್ರಾಕಲ್ಪನೆ ಎಂದು ಕರೆದಿದ್ದಾರೆ. ಬುದ್ಧಿಮಂಥನ ತಂತ್ರವನ್ನು ಉಪಯೋಗಿಸಿ ಇದನ್ನು ವೃದ್ಧಿಸಬೇಕಾಗಿದೆ. ಬುದ್ಧಿಶಕ್ತಿ, ವ್ಯಕ್ತಿತ್ವ, ಸೃಜನಶೀಲತೆ, ಅಭಿಕ್ಷಮತೆ. ಸರಿಯಾದ ಉತ್ತರ ಸೃಜನಶೀಲತೆ. ಬುದ್ಧಿಮಂಥನನ್ನು ಮನಮಂಥನ ಅಥವಾ ಬೈನ್ ಎಂದು ಕರೆಯುವರು. ಇದನ್ನು ರೂಪಿಸಿದವರು ಅಲೆಕ್ಸ್ ಆಕ್ಸ್ಬರ್ನ್. ಮಾನವನ ವಿವಿಧ ಬೆಳವಣಿಗೆಯ ಹಂತಗಳಲ್ಲಿ ಆಗುವ ವಿಕಾಸಾತ್ಮಕ ಕಾರ್ಯಗಳನ್ನು ಪ್ರತಿಪಾದಿಸಿದವರು ಯಾರಂತ ಹೇಳಿ ಪಿಯಾಜೆ, ಬ್ರೂನರ್, ಬುಂಡಾರ, ಹ್ಯಾವಿಂಗ್ ಹರ್ಷ್. ಸರಿಯಾದ ಉತ್ತರ ಹ್ಯಾವಿಂಗ್ ಹರ್ಷ್. ಹ್ಯಾವಿಂಗ್ ಹರ್ಷ್ ರವರ ಪ್ರಕಾರ ವಿಕಾಸಾತ್ಮಕ ಕಾರ್ಯಗಳೆಂದರೆ ಮಗು ಜೀವನದ ಪ್ರತಿಯೊಂದು ಹಂತದಲ್ಲಿ ಸಾಗುವ ಸಂದರ್ಭದಲ್ಲಿ ಎದುರಾಗುವ ಒಂದು ಸಮಸ್ಯೆ ಅಂತ ಹೇಳ್ತೀವಿ. ಈ ಸಮಸ್ಯೆಯನ್ನು ಬಗೆಹರಿಸಿಕೊಂಡು ಸಮಯೋಜನೆ ಮಾಡಿಕೊಳ್ಳಬೇಕು. ಇದನ್ನು ವಿಕಾಸಾತ್ಮಕ ಕಾರ್ಯಗಳು ಎಂಬ ಪರಿಕಲ್ಪನೆ ಅರ್ಥವಾಗುತ್ತದೆ. ಇಂತಹ ಸಂದರ್ಭದಲ್ಲಿ ಮಗು ಹೊಂದಾಣಿಕೆ ಮಾಡಿಕೊಳ್ಳದಿದ್ದರೆ ಅಪಸಮಯೋಜನೆಗೆ ಗುರಿಯಾಗುತ್ತದೆ ಹಾಗೂ ಮಗುವಿಗೆ ಸಂಪೂರ್ಣ ವ್ಯಕ್ತಿತ್ವ ವಿಕಾಸದಲ್ಲಿ ಅಂದರೆ ಮಗು ಸಂಪೂರ್ಣವಾಗಿ ವಿಕಾಸ ಆಗಲು ಸಾಧ್ಯವಾಗುವುದಿಲ್ಲ. Thank you for watching Teaching Adda. ಮತ್ತೆ ಸಿಗೋಣ ಮುಂದಿನ ಕಂಟೆಂಟ್ ಜೊತೆಗೆ.